ನಮಸ್ಕಾರ. ಆ, ನನ್ನ ವಿಡಿಯೋಗಳನ್ನ ನೋಡ್ತಕ್ಕಂಥ ಒಬ್ಬ ಆತ್ಮೀಯ ಮಿತ್ರರೊಬ್ಬರು ನನಗೊಂದು ಪ್ರಶ್ನೆ ಮಾಡಿದರು. ಏನ್ರಿ ನೀವು ಒಂದು ವಿಡಿಯೋದಾಗ ಒಂದ್ ಹೇಳ್ತೀರಿ, ಮತ್ತೊಂದು ವಿಡಿಯೋದಾಗ ಅದರ ವಿರುದ್ಧ ಹೇಳ್ತೀರಿ, ಈ ರೀತಿ ಹೇಳಿಕೆಯಲ್ಲಿ ವಿರೋಧಾಭಾಸ ಕಾಣಕತ್ತದ ನಿಮ್ದು, ಒಂದ್ ಕಡೆಗೆ ನೀವು ಸ್ಥಿರವಾಗಿಲ್ಲ ಅಂತ. ನಾನಂದೆ, ಅದು ಹಂಗಲ್ರಿ, ವಿಷಯಕ್ಕನುಸಾರವಾಗಿ ನಾವು ಹೇಳಂತ ಸಂದರ್ಭದಾಗ ಆ ವಿಷಯವನ್ನು ತಗೊಂಡಾಗ ಅಲ್ಲಿನ ಹೇಳಿಕೆ ತಂದು ಇನ್ನೊಂದು ವಿಷಯದ ಹೇಳಿಕೆಗೆ ಹೋಲಿಸಿ ನೋಡ್ತೀವಲ್ಲ, ಅಲ್ಲೇ ವಿರೋಧಾಭಾಸ ಕಾಣ್ತದ. ಅದು ಆ ವಿಷಯ ಪ್ರಸಂಗಕ್ಕೆ ತಕ್ಕಂತೆ ಅಲ್ಲಿ ಹಾಗೆ ಇರ್ಬೇಕಾಗ್ತದ, ಇಲ್ಲಿ ಈ ವಿಷಯ ಪ್ರಸಂಗಕ್ಕೆ ತಕ್ಕಂತೆ ಇಲ್ಲಿ ಹೀಗೆ ಇರ್ಬೇಕಾಗ್ತದ. ಯಾವಾಗ್ಲೂ ಜೀವನದಾಗ ನಕ್ಕೊಂತ ಇರ್ಬೇಕಂತ ಹೇಳ್ತಿರ್ತೀನಿ. ಅವ್ರು ಕೇಳಿದಿಷ್ಟೇ, ಯಾವಾಗ್ಲೂ ಜೀವನದಾಗ ನಕ್ಕೊಂತ ಇರ್ಬೇಕಂತ ಹೇಳ್ತೀರಿ, ಜೀವನ ಯಾವಾಗ್ಲೂ ಸರಳ ಇರ್ತದಂತ ಹೇಳ್ತೀರಿ, ಕೆಲವೊಂದ್ಸರಿ ಜೀವನನೇ ಸಂಕೀರ್ಣ ಅಂತ ಹೇಳ್ತೀರಿ ಅಂತ ಆ ವಿರೋಧಾಭಾಸ ಎತ್ತಿ ತೋರಿಸಿದ್ರು ಅವರು. ತೋರಿಸಿದಂಥ ಸಂದರ್ಭದಲ್ಲಿ ನಾನು ಅವರಿಗೆ ತಿಳಿಸಿ ಹೇಳಿದೆ, ನೋಡ್ರಿ, ಒಂದ್ ಅಡಿಗೆ ಮನೆ ಅದ, ಅಡಿಗೆ ಮನೆಯೊಳಗ ಅಲ್ಲಿ ಉಪ್ಪುನೂ ಅದ, ಖಾರನೂ ಅದ, ಮತ್ತು ಸಿಹಿನೂ ಅದ. ನಾವು ಹೋಳಿಗೆ ಮಾಡೋ ಸಂದರ್ಭದಾಗ ಬೆಲ್ಲ ಬಳಸ್ತೀವಿ. ಹಂಗಂತೆಲ್ಲ ಎಲ್ಲಾ ಅಡಿಗೆಗೂ ಬೆಲ್ಲ ಬಳಸಿದ್ರೆ ಆ ಅಡಿಗೆ ಸೊಗಸಾಗಲ್ಲ. ಯಾವಾಗ ಆ ಅಡಿಗೆ ಸೊಗಸಾಗ್ತದ ಅಂದ್ರೆ ಸಾರು ಮಾಡೋ ಸಂದರ್ಭದಾಗ ನಾವು ಉಪ್ಪು ಖಾರ ಹುಳಿ ಬಳಸಲೇಬೇಕು. ಸಾಂಬಾರು ಮಾಡೋ ಸಂದರ್ಭದಾಗ ಉಪ್ಪು ಖಾರ ಹುಳಿಯ ಪ್ರಮಾಣ ಅಧಿಕವಾಗಿದ್ದಾಗ ಮಾತ್ರ ಅದು ಸಾಂಬಾರು ಆಗ್ತದೆ. ಹೋಳಿಗೆ ಮಾಡುವ ಸಂದರ್ಭದಲ್ಲಿ ಬೆಲ್ಲದ ಪ್ರಮಾಣ ಅಧಿಕವಾಗಿದ್ರೆ ಅದು ಹೋಳಿಗೆ ಆಗ್ತದೆ. ಹಂಗಂತೇಳಿ ನೀವು ಬೆಲ್ಲನೂ ಬಳಸಂತ ಹೇಳ್ತೀರಿ, ಗುರು ಉಪ್ಪು ಖಾರನು ಬಳಸಂತ ಹೇಳ್ತೀರಿ, ಎರಡು ಕಲ್ತ್ರೆ ಹೆಂಗಂತ ಅನ್ನೋ ಪ್ರಶ್ನೆ ಅಲ್ಲಿ ಬಂತಂದ್ರ ತಪ್ಪಾಗ್ತದೆ. ಹಂಗ ಜೀವನದ ಪ್ರಸಂಗಗಳನ್ನ ನಾವು ನೋಡ್ಕೊಂತ ಹೋದಾಗ ಕೆಲವೊಂದು ಸಂದರ್ಭದಲ್ಲಿ ನಾವು ಕೆಲವೊಂದು ಸಾರಿ ಆ ತಟಸ್ಥವಾಗಿ ಉಳಿಬೇಕಾಗ್ತದೆ. ಕೆಲವೊಂದು ಸಮಸ್ಯೆಗಳು ಬಂದಾಗ ಅವು ಬಗೆಹರಿತಿರಲ್ಲ, ಅಂತ ಸಂದರ್ಭದಲ್ಲಿ ನಮ್ಮ ಪ್ರಯತ್ನ ಮಾಡಿದ್ರು ವ್ಯರ್ಥ ಆಗ್ತಿರ್ತದ. ಅಲ್ಲಿ ನಾವು ತಾಳ್ಮೆಯಿಂದ ತಟಸ್ಥ ಇರ್ಬೇಕಾಗ್ತದೆ. ಇನ್ ಕೆಲವೊಂದು ಪ್ರಸಂಗದಾಗ ನಾವು ತಟಸ್ಥಿದ್ರೆ ಅಲ್ಲಿ ಸೋಲ್ತೀವಿ, ಅಲ್ಲಿ ಪ್ರಯತ್ನ ಮಾಡ್ಬೇಕಾಗ್ತದ. ನಾವು ಬಡದಾಡಿ ನಮ್ಮ ಕಡೆಯಿಂದ ಎಷ್ಟಾಗ್ತದ ಅಷ್ಟು ಸಾಧ್ಯದ ಪ್ರಯತ್ನವನ್ನ ಅಲ್ಲಿ ಮಾಡ್ಬೇಕಾಗ್ತದ. ಅಂದಾಗ ಮಾತ್ರ ಅಲ್ಲಿ ನಮ್ ಗೆಲುವು ಸಿಗ್ತದ. ಇಲ್ಲಿ ತಟಸ್ಥಿದ್ದಾಗ ಗೆಲುವು ಸಿಗ್ತದ, ಅಲ್ಲಿ ಬಡದಾಡಿದ್ರೆ ಮಾತ್ರ ಗೆಲುವು ಸಿಗ್ತದ. ಆ ಪ್ರಸಂಗಗಳನ್ನು ನೋಡಿಕೊಂಡು ನಾವು ಆ ರೀತಿಯಾಗಿ ವರ್ತನೆ ಮಾಡ್ಬೇಕಾಗ್ತದೆ. ಜೀವನದ ಎಲ್ಲಾ ಪ್ರಸಂಗಗಳಿಗೂ ಒಂದೇ ಫಾರ್ಮುಲಾ ಬಳಸ್ತೀವಿ ಅಂದ್ರೆ ಆಗಲ್ಲ. ಅದು ಬೇರೆ ಬೇರೆ ಸಂದರ್ಭಕ್ಕೆ ತಕ್ಕಂತೆ ಬೇರೆ ಬೇರೆ ಸಿಚುವೇಶನ್ಗಳಿಗೆ ನಾವು ಸಿದ್ಧರಾಗ್ಬೇಕಾಗ್ತದ, ಯೋಚಿಸ್ಬೇಕಾಗ್ತದ, ಅದಕ್ಕೆ ತಕ್ಕಂತೆ ಕೆಲಸಗಳನ್ನ ಮಾಡ್ಬೇಕಾಗ್ತದೆ.
ಈ ರೀತಿಯಾಗಿ ಇರೋದ್ರಿಂದಾಗಿನೇ ಇಲ್ಲಿ ವಿರೋಧಾಭಾಸ ಎದ್ದು ಕಾಣುತ್ತದೆ. ಒಂದು ಕಡೆಗೆ ತಟಸ್ಥಿರಂತ ಅನ್ನೋದಾಗ್ತದೆ, ಇನ್ನೊಂದು ಕಡೆಗೆ ಪ್ರಯತ್ನ ಎಷ್ಟು ಸಾಧ್ಯ ಆಗ್ತದ ಅಷ್ಟು ನಮ್ಮ ಗರಿಷ್ಠ ಪ್ರಯತ್ನ ಮಾಡಂತ ಹೇಳೋದಾಗ್ತದೆ. ಆ ಎರಡು ವಿರೋಧಾಭಾಸ ಯಾವ ಸಂದರ್ಭದಾಗ ಅಂದ್ರ, ಈಗ ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳ ಬಂದಿರ್ತದೆ, ಅಲ್ಲಿ ಒಬ್ಬರು ತಟಸ್ಥ ಇರ್ಬೋದು ಅಂದ್ರ ಅದು ಸಮಸ್ಯೆ ಬಗೆಹರಿತದೆ. ನಾವು ಒಂದ್ ಬಸ್ಸು ನಮ್ ಮುಂದೆ ಹೋಗ್ತಾ ಇದೆ, ಅದಕ್ಕೆ ಹೋಗಿ ನಾವು ಹತ್ತಬೇಕಾಗ್ಯಾರ ನಿಧಾನವಾಗಿ ಅದು ಆರಂಭ ಆಗ್ತಾ ಇದೆ ಚಲಿಸ್ಲಿಕ್ಕೆ, ನಮಗೂ ಅದಕ್ಕೂ ಇನ್ನೊಂದು ಸ್ವಲ್ಪ ದೂರ ಇದೆ. ಆ ಸಂದರ್ಭದಲ್ಲಿ ನಾವು ಓಡಿ ಹೋಗ್ಬೇಕು, ಪ್ರಯತ್ನ ಮಾಡ್ಬೇಕು ಅಂದ್ರೆ ಆ ಬಸ್ ನಮಗ್ ಸಿಗ್ತದ, ಇಲ್ಲಾಂದ್ರೆ ಸಿಗಬೇಕು. ಅಲ್ಲಿ ನಾವು ತಟಸ್ಥಾಗಿದ್ದೇವು ಅಂದ್ರ ಯಾವ ಬಸ್ನಾಗ ನಾವು ಹತ್ತಕ್ಕಾಗಲ್ಲ, ಹತ್ತುವ ಪ್ರಯತ್ನರೇ ಮಾಡ್ಬೇಕಾಗ್ತದ. ಒಂದು ಪ್ರಯಾಣ ಮಾಡ್ಬೇಕಂದ್ರ ಬಸ್ಸಿನಲ್ಲಿ ನಾವು ಒಂದು ಪ್ರಯಾಣ ಮಾಡ್ಬೇಕಂದ್ರ ಆ ಬಸ್ಸಿನಾಗ ಹತ್ ಕುಂದ್ರುವ ಪ್ರಯತ್ನರೇ ಮಾಡ್ಬೇಕಾಗ್ತದ, ಕನಿಷ್ಠ ಪ್ರಯತ್ನ. ಅದೇ ಪತಿ ಪತ್ನಿಯರ ಮಧ್ಯದಲ್ಲಿ ಜಗಳ ಇದ್ದಾಗ ಯಾವ ಪ್ರಯತ್ನನೂ ಮಾಡಬಾರದು, ಸುಮ್ ತಟಸ್ಥ ಉಳಿದ್ರಷ್ಟು ಸಮಸ್ಯೆ ತಾನೇ ಬಗೆಹರಿದು ಬಿಡ್ತದೆ. ಇಬ್ಬರದಾಗೂ ಯಾರ ಮಧ್ಯದಲ್ಲೇ ಜಗಳ ಆಗುತ್ತಿರ್ಲಿ, ಒಬ್ಬರು ತಟಸ್ಥ ಆಗಿಬಿಟ್ರು ಒಬ್ಬರು ಶಾಂತ ಆಗಿಟ್ರು ಅಂತ ಅಲ್ಲಿ ಆ ಜಗಳ ಕೊನೆ ಆದಾಗಿ ಸ್ವಲ್ಪನೂ ಅವರು ಮೂವ್ಮೆಂಟ್ ಮಾಡಂಗಿಲ್ಲ. ಒಂದ್ ಸ್ವಲ್ಪ ಚಲನೆ ಮಾಡಿದ್ರು ಮತ್ ಪ್ರತಿಕ್ರಿಯೆಗಳು ಕ್ರಿಯೆಗಳು ಶುರು ಆಗ್ಬಿಡ್ತಾವ. ಈ ರೀತಿಯಾಗಿ ವಿರೋಧಾಭಾಸಗಳು ಹೇಳಿಕೆಗಳಲ್ಲಿ ಕಾಣುವುದು ಸಹಜ. ಆ ಹೇಳಿಕೆಗಳಲ್ಲಿ ವಿರೋಧಾಭಾಸವಾದಾಗ ನಾವು ಗಮನಿಸಬೇಕಾದಂತ ಒಂದು ಮುಖ್ಯವಾದ ಅಂಶ ಅಂದ್ರೆ ಯಾವ ಸಂದರ್ಭಕ್ಕೆ ಅದು ಹೇಳಿದಾರೆ, ಯಾವ ಸಂದರ್ಭಕ್ಕೆ ಅದು ಸರಿ ಆಗ್ತದ ಅನ್ನೋದು ಗಮನಿಸ್ಬೇಕಾಗ್ತದೆ. ಇಲ್ಲಾಂದ್ರ ಎಲ್ಲ ಗೊಂದಲ ಆಗ್ಬಿಡ್ತದ ಮತ್ತ ಅಪಾರ್ಥ ಆಗ್ತದ. ನಾವು ಸಾರಿಗೆ ಬೆಲ್ಲ ಹೆಚ್ಚಿಗೆ ಬಳಸ್ದೇವ ಅಂತಾರ, ಹೋಳಿಗೆ ಉಪ್ಪು ಖಾರ ಹೆಚ್ಚಿಗೆ ಬಳಸ್ದೇವ ಅಂದ್ರ ಅದು ಹೋಳಿಗೆ ಆಗಲ್ಲ, ಇದು ಸಾರಾಗಲ್ಲ, ಯಾವುದೂ ಸುದ್ದಾಗಲ್ಲ. ಅವ ನಾನು ಹೇಳಿದ್ದೇ ತಪ್ಪಾಗಿ ಬಿಡ್ತದ. ಹೋಳಿಗೆ ಮಾಡಕ್ ಬೆಲ್ಲ ಬಳಸಂದಿದ್ದೇ ತಪ್ಪಾಗ್ತದ, ಸಾರ್ ಮಾಡಕ್ ಉಪ್ಪು ಹುಳಿ ಖಾರ ಬಳಸಂದಿದ್ದೇ ತಪ್ಪಾಗ್ತದ. ಯಾಕಂದ್ರ ಅಲ್ಲಿ ಅಲ್ಲಿ ಹೇಳಿ ತಂದು ಇಲ್ಲಿ ಬಳಸಿವಿ, ಇಲ್ಲಿ ಹೇಳಿ ತಂದು ಇದು ಅಲ್ಲಿ ಬಳಸಿ, ಅದು ಹೇಳೋದ್ ತಪ್ಪಲ್ಲ, ಬಳಸ್ದೋರ್ ತಪ್ಪ. ಈ ಹ್ಮ್ ಜಗದಲ್ಲಿ ಅನೇಕ ವಿಷಯಗಳು ಹಂಗೆ ಅದಾವ, ನಾವು ಅರ್ಥ ಮಾಡ್ಕೋಬೇಕಾಗ್ತದ. ಒಬ್ಬ ವ್ಯಕ್ತಿ ಹೇಳಿಕೆ ವಿರೋ ಒಬ್ಬ ವ್ಯಕ್ತಿ ಹೇಳಿಕೆಗಳಲ್ಲಿ ವಿರೋಧಾಭಾಸಗಳು ಸಾಕಷ್ಟು ಕಾಣ್ತಾವ. ಹಂಗಂತೇಳಿ ಹಿಂಗನು ಹೇಳ್ತಾರ ಹಂಗನು ಹೇಳ್ತಾರ ಅಂತೇಳಿ ನಾವು ಅಪಾರ್ಥ ಮಾಡ್ಕೋ ತಪ್ಪೋದು. ಆ ಸಂದರ್ಭಗಳನ್ನು ನಾವು ಅರ್ಥೈಸಿಕೊಂಡು ಅವುಗಳನ್ನು ನಾವು ತಿಳ್ಕೊಳ್ಬೇಕಾಗ್ತದ. ತಿಳ್ಕೊಂಡೇವಂದ್ರೆ ಎಲ್ಲವೂ ಸರಿಯಾದ ಅರ್ಥ ನೀಡ್ತಾವ ಮತ್ತು ಎಲ್ಲವೂ ಸರಿಯಾದ ಪರಿಣಾಮವನ್ನು ಕೂಡ ಕೊಡ್ತಾವ.
ಇಲ್ಲಿ ಇದು ಬಹಳ ಮುಖ್ಯ. ಯಾವ ಸಂದರ್ಭಕ್ಕೆ ಯಾವ ಪ್ರಯತ್ನಗಳನ್ನ ನಾವು ಬಳಸಬೇಕು, ಯಾವ ಯೋಜನೆಗಳನ್ನ ಬಳಸಬೇಕು, ಯಾವ ಯೋಚನೆಗಳನ್ನ ಬಳಸಬೇಕು, ಯಾವ ರೀತಿಯ ಕ್ರಿಯೆಗಳನ್ನು ನಾವು ಮಾಡಬೇಕು ಅನ್ನೋದು ಬಹಳ ಬಹಳ ಮುಖ್ಯ. ಎಲ್ಲದನ್ನೂ ಒಂದೇ ರೀತಿ ಪ್ರತಿಕ್ರಿಯೆಗಳು ನಮಗೆ ಇರಬಾರ್ದು. ಇತ್ತು ಅಂದ್ರೆ ಅದು ಸೋಲ್ತೀವಿ ನಾವು. ಸಂದರ್ಭಕ್ಕೆ ತಕ್ಕಂತೆ, ಅಲ್ಲಿ ಅವಶ್ಯಕತೆಗೆ ತಕ್ಕಂತೆ, ಆ ಪ್ರಸಂಗಕ್ಕೆ ತಕ್ಕಂತೆ ನಮ್ಮ ಪ್ರಯತ್ನಗಳು ಇರಬೇಕು. ಇತ್ತು ಅಂದ್ರ ಗೆಲುವು ನಮ್ಮಿಂದ ಓಡಿ ಬರ್ತದೆ, ಸೋಲಲ್ಲ, ಗೆಲುವು ನಮ್ಮಿಂದ ಓಡಿ ಬರ್ತದೆ. ಆದ್ರೆ ಆ ಯಾವ ಪ್ರಸಂಗಕ್ಕೆ ಯಾವುದನ್ನ ಬಳಸ್ಬೇಕನ್ನುವ ಸರಿಯಾದ ಪ್ರಜ್ಞೆ ನಮ್ಗೆ ಇರ್ಬೇಕು. ಯಾರಲ್ಲಿ ಈ ಪ್ರಜ್ಞೆ ಇರ್ತದ ಅವ್ರು ಯಶಸ್ವಿ ವ್ಯಕ್ತಿಗಳಾಗಿರ್ತಾರ. ಯಾರಲ್ಲಿ ಈ ಪ್ರಜ್ಞೆ ಸರಿಯಾಗಿರೋದಿಲ್ಲ, ಯಾವ ಪ್ರಸಂಗಕ್ಕೆ ಏನ್ ಬಳಸ್ಬೇಕು ಅನ್ನೋದು ಪ್ರಜ್ಞೆ ಯಾರಿಗ್ ಗೊತ್ತಿರ್ಲೋ ಅವ್ರು ಸೋಲ್ತಿ. ಈಗ ನಾನು ಇಲ್ಲಿ ಈ ಯಾಕಿಂದಂದ್ರ ನನಗ್ ಸರಿಯಾಗಿ ಗೊತ್ತಿಲ್ಲ ಯಾವ ಪ್ರಸಂಗದಲ್ಲಿ ಏನ್ ಬಳಸ್ಬೇಕನ್ನೋದು. ಇಲ್ಲ ಅಂದ್ರ ಅದೆಷ್ಟೋ ಯಶಸ್ವಿ ವ್ಯಕ್ತಿಗಳ ಸಾಲಿನಲ್ಲಿ ನಾನು ಇರ್ತಿದ್ದೆ. ನಾನು ಇಲ್ಲ ಇವತ್ತು. ಯಾಕಿಲ್ಲ? ನನಗೆ ಸರಿಯಾದ ಪ್ರಸಂಗಗಳಲ್ಲಿ ಸರಿಯಾದ ಯೋಚನೆಗಳನ್ನ, ಪ್ರಯತ್ನಗಳನ್ನ ಮಾಡೋದು ಗೊತ್ತಿಲ್ಲ ಅಂತ. ಒಂದು ವೇಳೆ ನಾನು ಇಲ್ಲಿ ಯಶಸ್ವಿ ವ್ಯಕ್ತಿ ಆಗೀನಿ ಅಂತಂತಂದ್ರ ನಮಗ ಸರಿಯಾದ ಪ್ರಸಂಗಗಳಿಗೆ ಸರಿಯಾದ ಯೋಚನೆಗಳು ಗೊತ್ತಾವ ಅಂತ ಅರ್ಥ. ಧನ್ಯವಾದಗಳು.